ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕೇಕೆ ಚಾರುವಿನ ಪ್ರಾಣ ಉಳಿಸೋಕೆ ಹೋಗೋದಂತ ಕೇಕೆ ತನ್ನ ಪ್ರಾಣನೇ ಒತ್ತಿ ಇಡಬೇಕಾಗತ್ತಾ? ಈ ಕಡೆ ಚಾರು ಜೀವ ಹೋಗೋದ್ರಲ್ಲಿದೆ, ಸಾರಿ ಚಾರಿ ಜೀವ ಹೋಗೋದ್ರಲ್ಲಿದೆ. ಹಾಗಿದ್ರೆ ಆಗ್ತಿರುವುದೇನು ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ತನ್ನ ಗಂಡನ ಪ್ರಾಣ ಉಳಿಸ್ಬೇಕು ಅಂತ ಅಲ್ಲಿರೋ ಆಶ್ರಮದಲ್ಲಿ ಕೇಳ್ಕೊಂಡು ಕಪಾಲಿ ಬೆಟ್ಟಕ್ಕೆ ಹೇಗೆ ಹೋಗೋದು ಅಂತ ಕೇಳ್ಕೊತಾಳೆ. ಅವರು ಕಪಾಲಿ ಬೆಟ್ಟಕ್ಕೆ ಹೇಗೆ ಹೋಗೋದು ಅಂತ ಹೇಳಿದ್ರು. ಜೊತೆಗೆ ಅದು ತುಂಬಾನೇ ಅಪಾಯವಾದಂಥ ಬೆಟ್ಟ, ಅಲ್ಲಿಗೆ ಹೋದವ್ರು ಯಾರೂ ಕೂಡ ವಾಪಸ್ ಬಂದಿಲ್ಲ. ಅಲ್ಲಿಂದ ವಾಪಸ್ ಬಂದ್ರು ಅಂದ್ರೆ ಅವ್ರು ನಿಜವಾಗ್ಲೂ ಅದೃಷ್ಟ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೂ ಕೂಡ ತನ್ನ ಚಾರಿಗೋಸ್ಕರ ದೇವ್ರ ಹತ್ರ ಬೇಡ್ಕೊಂಡು, ನೀನೇ ನನಗೆ ರಕ್ಷಾ ಕವಚವಾಗಿರ್ಬೇಕು, ನಿನ್ನ ನಂಬಿ ನನ್ನ ಗಂಡನ ಪ್ರಾಣ ಉಳಿಸೋದಕ್ಕೋಸ್ಕರ ನಂದಾದೀಪ ತರೋಕ್ ಹೋಗ್ತಿದ್ದೀನಿ ದೇವ್ರೆ, ಅಂದೂ ಕೂಡ ನೀನೇ ನನ್ನ ಚಾರಿನ ಒಂದ್ ಮಾಡಿದ್ದು, ಈಗಲೂ ಕೂಡ ನಿನ್ನ ಆಶೀರ್ವಾದ ಬೇಕೇ ಬೇಕು ಅಂತ ಹೇಳಿ ಚಾರು ದೇವರ ಆಶೀರ್ವಾದನ ತಗೊಂಡು ಕಪಾಲಿ ಬೆಟ್ಟಕ್ಕೆ ಅಮಾವಾಸ್ಯೆ ದಿನ ಕತ್ಲಲ್ಲಿ ಹೋಗೇ ಬಿಡ್ತಾಳೆ. ಅಲ್ಲಿ ಮಾಟ ಮಂತ್ರ ಮಾಡೋರು ಕಾಳಿ ದೇವಿನ ಪೂಜೆ ಮಾಡ್ತಾ ಅದಕ್ಕೆ ನರಬಲಿ ಕೊಡೋದಕ್ಕೆ ಒಂದಷ್ಟು ಜನ ರಾಕ್ಷಸ ರಕ್ಕಸರು ರೆಡಿ ಆಗಿದ್ದಾರೆ. ಈ ಕಡೆ ನರಬಲಿ ಸಿಗತ್ತಾ ಅಂತಾನೆ ವೇಟ್ ಮಾಡ್ತಿದ್ರೆ ಚಾರು ಆ ತರ ಕಣ್ಣಿಗೆ ಬಿದ್ದ್ಬಿಡ್ತಾಳೆ. ಬಿದ್ದಿದ್ದೆ ಎಲ್ರು ಕೂಡ ಸಿಗ್ನಲ್ ಕೊಟ್ಕೊಂಡು ಎಲ್ರು ಕೂಡ ಸುತ್ತು ಬರೆದ್ ಬಿಡ್ತಾರೆ. ಈ ಕಡೆ ಅವ್ರನ್ನೆಲ್ಲ ನೋಡಿ ಶಾಕ್ ಆಗ್ತಾಳೆ ಚಾರು. ನೀವೆಲ್ಲ ಯಾರು, ಯಾಕೆ ನನ್ನನ್ನು ತಡೀತಿದ್ರ? ನಾನು ನನ್ನ ಗಂಡಂಗೆ ನಂದಾದೀಪ ತಗೊಂಡು ಹೋಗೋಕ್ ಬಂದಿದ್ದೀನಿ, ದಯವಿಟ್ಟು ನನ್ನ ಪ್ರಾಣ ಜ್ಯೋತಿನ ತಗೊಂಡು ಹೋಗ್ಬಿಡ್ತೀನಿ, ಬಿಟ್ಬಿಡಿ ಅಂತಿದ್ರೆ ಎಲ್ಲಿ ಬಿಡೋದು? ಅದು ಮುತ್ತೈದೆ ನೀನು ನರಬಲಿ ಕೊಟ್ರೆ, ಮುತ್ತೈದೆನ ಕೊಟ್ರೆ ಶಕ್ತಿ ಜಾಸ್ತಿ ಆಗತ್ತೆ ಅಂತ ನಮ್ ಗುರುಗಳು ಹೇಳಿದ್ದಾರೆ. ಮುತ್ತೈದೆ ಬಲಿ ಸಿಕ್ಬಿಡ್ತು ನಮ್ಗೆ, ಬನ್ನಿ ಗುರುಗಳ ಬಳಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಎಳ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಆದ್ರೆ ಅಲ್ಲಿ KK ACP ದೇವ್ಗೆ ಸರಿಯಾಗಿ ಗ್ರಾಚಾರ ಬಿಡಿಸಿದ್ದೆ. ಅವನಿಂದ ಎಲ್ಲಾ ಸತ್ಯನ ಕೂಡ ವಿಡಿಯೋದಲ್ಲಿ ರೆಕಾರ್ಡ್ ಮಾಡ್ಕೊಂಡು ಇನ್ ಮುಂದೆ ಬಾಲ ಏನಾದ್ರೂ ಬಿಚ್ಚಿದ್ರೆ ಖಂಡಿತ ನೀನು ಬಾಲ ಕಟ್ ಮಾಡ್ಬೇಕಾಗತ್ತೆ, ಎಲ್ಲಾ ಕೂಡ ಈ ಬ್ರಹ್ಮಾಸ್ತ್ರದಲ್ಲಿದೆ, ಇದೇ ನನ್ಗೆ ಸಿಕ್ಕಿರೋ ಅಸ್ತ್ರ, ಇದು ಎಲ್ಲಿ ಸೇರ್ಬೇಕು ಅಲ್ಲಿ ಸೇರುತ್ತೆ, ನೀನೇನಾದ್ರೂ ಇನ್ ಮುಂದೆ ನನ್ಗೆ ತೊಂದರೆ ಕೊಡೋಕೆ ಶುರು ಮಾಡ್ಕೊಂಡ್ರೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಸರಿಯಾಗಿ ಮಾಂಜ ಗೂಸ ಕೊಟ್ಟು ಅಲ್ಲಿಂದ ಹೊರಟು ಆಶ್ರಮಕ್ಕೆ ಬರ್ತಾರೆ. ಅಲ್ಲಿ ಅಣ್ಣನ್ ನೋಡಿ, ಹೌದು ನಮ್ಮ ಅತ್ತಿಗೆ ಇದ್ರಲ್ವಾ ಎಲ್ಲಿ ಅಂತ ಕೇಳ್ತಿದ್ರೆ ಅಲ್ಲಿ ಅವ್ರ ಅತ್ತಿಗೆ ಇಲ್ದಿರೋದು ಗೊತ್ತಾಗತ್ತೆ. ಜೊತೆಗೆ ಗುರುಗಳು ಕೂಡ ಚಾರು ಎಲ್ಲಿ ಅಂತ ಕೇಳಿದಾಗ ಆಶ್ರಮದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಅವರು ಕಪಾಲಿ ಬೆಟ್ಟ ಎಲ್ಲಿ ಬರುತ್ತೆ ಅಂತ ಹೇಳಿದ್ರು. ನಮ್ಗೆ ಗೊತ್ತಿರ್ಲಿಲ್ಲ ಅವ್ರು ಅಲ್ಗೆ ಹೋಗ್ಬೋದು ಅಂತ, ಹಾಗಾಗಿ ಹೇಳ್ಬಿಟ್ವಿ, ಅವ್ರು ಅಲ್ಲಿಗೆ ಹೋಗಿದ್ದಾರೆ ಅನ್ಸುತ್ತೆ ಅಂತಿದ್ದಾಗ ಈ ಕಡೆ ಗುರುಗಳು ಶಾಕ್ ಆಗ್ತಾರೆ. ನಂತರ ಕೇಕೆಗೆ ರಾಮಾಚಾರಿ ಪ್ರಾಣ ಇನ್ನೂ ಕೂಡ ಅಪಾಯದಲ್ಲಿದೆ, ಮೊದ್ಲಾಗಿದ್ದಿದ್ರೆ ಆ ಕಪಾಲಿ ಬೆಟ್ಟದಲ್ಲಿ ನಂದಾದೀಪ ಇರ್ತಿತ್ತು, ತಗೊಂಡ್ ಬಂದಿದ್ದಿದ್ರೆ ತುಂಬಾ ಉಪಯುಕ್ತ ಆಗ್ತಿತ್ತು, ಆದ್ರೆ ಇವಾಗ ಅಲ್ಲಿ ಹೋಗೋಕ್ ಆಗೋದಿಲ್ಲ ಅಂತ ನಾನ್ ಚಾರುಗ್ ಹೇಳ್ದೆ. ಆದ್ರೆ ಚಾರು ನಮ್ ಕಡೆಯವ್ರ ಹತ್ರ ಆ ಒಂದು ಅಡ್ರೆಸ್ನ ತಗೊಂಡು ಹೋಗೇ ಬಿಟ್ಟಿದ್ದಾಳೆ. ಅದು ತುಂಬಾನೇ ಭಯಂಕರವಾದಂತ ಅಪಾಯಕಾರಿ ಬೆಟ್ಟ. ನಾವ್ ಮೊದ್ಲು ಹೋಗ್ತಿದ್ವಿ, ಆದ್ರೆ ಚಿಕಿತ್ಸೆ ಕೊಡದೇ ಇದ್ರು ಪರವಾಗಿಲ್ಲ, ಯಾವ್ದೇ ಕಾರಣಕ್ಕೂ ಅಲ್ಲಿ ಹೋಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದ್ರೆ ಅಲ್ಲಿ ಬಲಿಪೀಠದಲ್ಲಿ ಬಲಿದಾನ ನಡೆಯುತ್ತೆ, ಅಲ್ಲಿ ಹೋದವ್ರು ಯಾರು ಕೂಡ ವಾಪಸ್ ಬರೋದಿಲ್ಲ. ಈಗಲೂ ಕೂಡ ಚಾರು ಅಲ್ಲೇ ಸಿಕ್ಕಾಕೊಂಡಿರ್ಬೋದು, ಆ ಮಗುಗೆ ಏನಾಗಿದ್ಯೋ ಏನು ಅಂತಿದ್ದಾಗೆ ಕೇಕೆ ತನ್ನ ಅತ್ತಿಗೆನ ನಾನ್ ಕಾಪಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವನೂ ಕೂಡ ಅದೇ ಒಂದು ಕಪಾಲಿ ಬೆಟ್ಟಕ್ಕೆ ಹೋಗ್ತಾನೆ. ಎಲ್ಲಾ ಕಡೆ ಅದಕ್ಕೆನ ಹುಡುಕ್ತಿದ್ರ ಆಲ್ರೆಡಿ ಇಲ್ಲಿ ರಕ್ಕಸರು ಅವ್ರನ್ನ ಕರ್ಕೊಂಡು ಗುರುಗಳ ಮುಂದೆ ಬಂದಿದ್ದಾರೆ. ದೇವಿ, ಇವತ್ತು ನಿನ್ಗೆ ಮುತ್ತೈದೆಯ ನರಿಬಲಿ ಕೊಡ್ತಾ ಇದ್ದೀನಿ, ಕೊಟ್ರೆ ಅಗಾಧ ಶಕ್ತಿ ಬರುತ್ತೆ ಅಂತ ಗುರುಗಳು ಹೇಳ್ತಿದ್ರೆ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ನಾನು ನನ್ನ ಗಂಡನ ಪ್ರಾಣ ಉಳಿಸೋದಕ್ಕೆ ಪ್ರಾಣ ಜ್ಯೋತಿನ ತಗೊಂಡು ಹೋಗಿ ಬಂದಿರೋದು, ದಯವಿಟ್ಟು ನನ್ಗೇನು ಮಾಡಬೇಡಿ, ಹಾಗೂ ನಿಮ್ಗೆ ಏನಾದ್ರು ಮಾಡಬೇಕು, ನನ್ನ ಬಲಿ ತಗೋಬೇಕು ಅಂದ್ರೆ ನನ್ನ ಗಂಡನ ಪ್ರಾಣನ ಉಳಿಸಿ ಬರ್ತೀನಿ, ಆ ನಂತರ ತಗೊಳ್ಳಿ ಅಂತ ಹೇಳ್ತಿದ್ರೆ, ಏನಿದು ಪಂಚತಂತ್ರದ ಕತೆ ಅಂತ ಅನ್ಕೊಂಡಿದ್ಯಾ ನೀನ್ ಗೋವು ನನ್ ವ್ಯಾಘ್ರ ಅನ್ನೋದಕ್ಕೆ? ನೋಡಿ, ಸುಮ್ಮನೆ ನಾನು ಪೂಜೆ ಮಾಡಿ ಎಲ್ಲ ಆದ ತಕ್ಷಣ ಬಲಿ ಕೊಡ್ಬೇಕಾದ್ರೆ ಬಲಿಪೀಠ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೇಕೆ ಹುಡುಕ್ಬೇಕಿದ್ರೆ ಚಾರುವಿನ ಕಾಲ್ಗೆಜ್ಜೆ ಸಿಗುತ್ತೆ. ಇದು ಅದಕ್ಕೆದೆ ಅಲ್ವಾ, ಇವ್ರ ಕಾಲ್ಗೆಜ್ಜೆ ಕಟ್ಟಾಗಿದೆ ಅಂತ ಹೇಳಿದ್ರೆ ಖಂಡಿತ ಅದಕ್ಕೆಗೆ ಏನೋ ಅನಾಹುತ ಆಗಿರ್ಬೇಕು ಅಂತ ಅನ್ಕೊಂಡಿದ್ದೆ. ಬರ್ತಿದ್ರೆ ಅಲ್ಲಿ ಜ್ಯೋತಿ ಕಾಣಿಸ್ಕೊಳ್ಳುತ್ತೆ, ಅಲ್ಲೇ ಇರ್ಬೋದು ಅಂತ ಹೇಳಿ ಆ ಕಡೆ ಬರ್ತಿದ್ರೆ ಆ ಕಡೆ ಮಾನ್ಯತಾ ACPಗೆ ಕಾಲ್ ಮಾಡಿದ್ದಾರೆ. ಆ ಕಡೆ ACP ನಡ್ಗೋಗಿದ್ದಾರೆ. ರಾಮಾಚಾರಿ ಬಂದಿದ್ದ, ನನ್ಗೆ ಈ ರೀತಿ ಎಲ್ಲ ಹೊಡೆದಾಕಿ ಇದಕ್ಕೆಲ್ಲ ಕಾರಣ ಯಾರು, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಎಲ್ಲ ಕೂಡ ಕೇಳ್ಕೊಂಡ, ವಿಡಿಯೋ ಕೂಡ ಮಾಡ್ಕೊಂಡ. ಇನ್ನು ಕೂಡ ನಾವ್ ಏನು ಕೂಡ ಮಾಡೋಕ್ ಆಗೋದಿಲ್ಲ ಅಂತಿದ್ರೆ ಏನು ಒಂದೇ ಸತಿ ಅವನ್ನ ಮುಗಿಸ್ಬಿಡು ACP Dev ಅಂತ ಹೇಳ್ತಿದ್ದಾರೆ ಮಾನ್ಯತಾ. ಆ ರೀತಿ ಆಗೋಕ್ ಸಾಧ್ಯನೇ ಇಲ್ಲ, ಇನ್ನು ನಾವ್ ಜೀವನ ಪರ್ಯಂತ ಹೆದರ್ಕೊಂಡೇ ಬದುಕ್ಬೇಕು. ಯಾಕಂದ್ರೆ ಅವನ ಹತ್ರ ನಮ್ ವಿಡಿಯೋ ಇದೆ, ನಾವ್ ಏನಾದ್ರೂ ಬಾಲ ಬಿಚ್ಚಿದ್ರೆ ಆ ವಿಡಿಯೋನ ರಿಲೀಸ್ ಮಾಡ್ತೀನಿ ಅಂತ ಹೇಳಿದಾನೆ. ಹಾಗಾಗಿ ನಾವ್ ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅಂತ ACP Dev ಹೇಳ್ತಾರೆ. ನಂತರ ಈ ಕಡೆ ಚಾರು, ಅಯ್ಯೋ ನನ್ ಗಂಡನ್ ಪ್ರಾಣ ಉಳಿಸ್ಬೇಕು, ಈಗ ನನ್ನ ಇವ್ರು ಬಲಿ ಕೊಟ್ಬಿಟ್ರೆ ನನ್ನ ರಾಮಾಚಾರಿನ ಯಾರು ಉಳಿಸ್ತಾರೆ, ಯಾರ್ ಪ್ರಾಣ ಜೊತೆ ತಗೊಂಡ್ ಹೋಗ್ತಾರೆ, ನನ್ ಗಂಡನ್ ಹೇಗ್ ಉಳಿಸ್ಕೊಳ್ಳಿ ನಾನು, ದೇವ್ರೆ ಏನಾದ್ರೂ ಮಾಡು ಅಂತ ಕೇಳ್ತಿದ್ರೆ ಅಷ್ಟ್ರಲ್ಲಿ ಗುರುಗಳು ಇಲ್ಲಿ ಬೂದಿನ ಎರ್ಚೆ ಬಿಡ್ತಾರೆ. ಈ ಕಡೆ ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿಡ್ತಾಳೆ ಚಾರು. ನಂತರ ಕರ್ಕೊಂಡು ಹೋಗಿ ಬಲಿಪೀಠಕ್ಕೆ ಅಂದಾಗ ಆ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ ಚಾರುನ. ಈ ಕಡೆ ಪೂಜೆ ಮಾಡಿ ಗುರುಗಳು ಕತ್ತಿನ ತಗೊಂಡು ಇನ್ನೇನು ಅವಳ ಕುತ್ತಿಗೆನ ಸೀಳ್ಬೇಕು, ದೇವಿಗೆ ಬಲಿ ಕೊಡ್ಬೇಕು. ಅಷ್ಟರಲ್ಲಿ ಕೇಕೆ ನೋಡಿದ್ದೆ ಅತ್ತಿಗೆ ಅಂತ ಚೀರ್ ಬಿಡ್ತಾನೆ. ತಕ್ಷಣ ಎಲ್ಲರೂ ಕೂಡ ಕೇಕೆನ ಅಟ್ಯಾಕ್ ಮಾಡ್ತಿದ್ರೆ ಕೇಕೆನ ಎಲ್ಲವನ್ನ ಕೂಡ ಧ್ವಂಸ ಮಾಡ್ತಿದ್ದಾನೆ. ಆದ್ರೆ ಇದರ ನಡುವೆ ಕೇಕೆಗೆ ಹಿಂದೆಯಿಂದ ಬಂದಿದ್ದೆ ದೊಣ್ಣೆ ತಗೊಂಡು ಹೇಗೆ ರಾಮಾಚಾರಿಗೆ ಬಡಿದ್ರು ಅದೇ ರೀತಿ ಕೇಕೆ ತಲೆಗೆ ಹೊಡೆದೇ ಬಿಡ್ತಾರೆ. ಒಂದಲ್ಲ ಎರಡಲ್ಲ ಮೂರು ನಾಲ್ಕು ಏಟನ್ನ ಪದೇ ಪದೇ ಆ ಒಂದು ದೊಣ್ಣೆಯಿಂದ ಬಲವಾಗಿ ಕೇಕೆ ತಲೆಗೆ ಹಿಂದೆ ಪೆಟ್ಟು ಬಿದ್ದೇ ಬಿಡುತ್ತೆ. ತಕ್ಷಣ ಇಲ್ಲಿ ಕೇಕೆ ತಲೆಗೆ ಪೆಟ್ಟು ಬೀಳ್ತಿದ್ದಾಗೆ ಅಲ್ಲಿ ರಾಮಾಚಾರಿಯ ಜೀವ ವಿಲವಿಲ್ಲ ಅಂತ ಒದ್ದಾಡ್ತದೆ. ಗುರುಗಳು ಅಲ್ಲೇ ಇದ್ದಾರೆ. ಇದು ನೋಡಿ ಏನಾಗ್ತದೆ, ರಾಮಾಚಾರಿ ಜೀವ ಹೊರಟೋಗ್ತದೆ ಅಂತ ಅನ್ನಿಸ್ತದೆ, ಅವನ್ನ ಉಳಿಸ್ಕೊಳ್ಳೋದು ಕಷ್ಟ ಅಂತ ಅನ್ನಿಸ್ತದೆ. ಏನದು, ಯಾಕೆ ಈ ರೀತಿ ಒದ್ದಾಡ್ತಿದ್ದಾನೆ, ಈ ರೀತಿ ಒದ್ದಾಡೋದು ನೋಡಿದ್ರೆ ಉಸಿರು ಚೆಲ್ತಿದ್ದಾನೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಕೇಕೆ ಎಷ್ಟು ನರಳುತ್ತಾನೋ ಇಲ್ಲಿ ರಾಮಾಚಾರಿ ಕೂಡ ತನ್ನ ಉಸಿರನ್ನ ಬಿಟ್ಟು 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 ಮೇಲಾಡ್ತಿದ್ದಾನೆ. ಈ ಕಡೆ ಅವನ ಜೀವ ಮೇಲೆ ಕೆಳಗೆ ಹೋರಾಡ್ತಿದ್ದ, ವಿಲ ವಿಲ ಅಂತ ಒದ್ದಾಡ್ತಿದ್ದಾನೆ. ಅವನ ಬಾಡಿ ಹಾಗೆ ಒದ್ದಾಡ್ತಿದೆ. ಎಲ್ಲ ನೋಡಿ ಗುರುಗಳು ಗಾಬರಿ ಆಗಿದ್ದಾರೆ. ಏನ್ ಮಾಡೋದು ಅಂತಾನೆ ತೋಚ್ತಿಲ್ಲ. ಒಂದು ಕ್ಷಣ ಕೇಕೆ, ದೇವ್ರೆ ದಯವಿಟ್ಟು ನನಗೆ ಶಕ್ತಿ ಕೊಡು, ಈ ಕೆಟ್ಟದ್ದು ಅನ್ನೋದನ್ನ ಸಂಹಾರ ಮಾಡಬೇಕು. ದೇವರು ಇದ್ದೇ ಇದ್ದಾನೆ ಅಂದಮೇಲೆ ಈ ಕೆಟ್ಟದ್ದ ಕೂಡ ಇದ್ದೇ ಇರತ್ತೆ. ನಿನ್ನ ಹೆಸರಲ್ಲಿ ಇಂಥ ಕೆಟ್ಟ ಕೆಲಸ ಮಾಡ್ತಿರೋ ಈ ಪಾಪಿಗಳಿಗೆ ಶಿಕ್ಷೆ ಆಗಬೇಕು ಅಂದರೆ ನೀನು ನನಗೆ ಶಕ್ತಿ ತುಂಬಲೇಬೇಕು ಅಂತ ಹೇಳ್ತಾರೆ. ಫೈನಲಿ ಕೇಕೆಗೆ ದೇವಿಯ ಕೃಪಕಟಾಕ್ಷ ಒಲ್ದೇ ಬಿಡುತ್ತೆ. ಎಲ್ಲನೂ ಕೂಡ ಒಂದೇ ಸತಿಗೆ ಧೂಳಿಪಟ ಎಬ್ಬಿಸ್ಬಿಡ್ತಾನೆ, ಧೂಳಿಪಟ ಮಾಡಿಬಿಡ್ತಾನೆ. ಫೈನಲಿ ಅವ್ರನ್ನೆಲ್ಲ ನರಬಲಿ ಕೊಡೋಕೆ ರೆಡಿಯಾಗಿರೋರು ಎಲ್ಲನೂ ಕೂಡ ಹಾಗೆ ನೆಲಕ್ಕೆ ಮಣ್ಣಲ್ಲಿ ಮಣ್ಣಾಕ್ಸಿ ಮಲಗಿಸ್ಬಿಡ್ತಾನೆ. ನಂತರ ತನ್ನ ಅತ್ತಿಗೆ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ. ತಕ್ಷಣ ಹೋಗಿ ತನ್ನ ಅತ್ತಿಗೆನ ಎತ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಿದ್ದಾನೆ. ಆದರೆ ಹೊರಡೋಕ್ಕೂ ಮುನ್ನ ಅಲ್ಲಿ ಬಂದಿದ್ದೆ ಪ್ರಾಣಜ್ಯೋತಿನ ತಗೊಂಡು ಹೋಗೋದಕ್ಕೆ. ಪ್ರಾಣಜ್ಯೋತಿನ ತಗೊಂಡು ಅಲ್ಲಿಂದ ಕೇಕೆ ಚಾರು ಹೊರಡ್ತಾರೆ. ಈ ಕಡೆ ಆಲ್ರೆಡಿ
ರಾಮಾಚಾರಿ ವಿಲವಿಲ ಅಂತ ಒದ್ದಾಡ್ತಾ ಇದ್ರು. ಹಾಗಿದ್ರೆ ಅವ್ರು ಬರೋಷ್ಟರಲ್ಲಿ ಪ್ರಾಣ ಜ್ಯೋತಿನೇ ಹಾರು ಹೋಗಿರುತ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.